ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ N M M S G ಮ್ಯಾಟ್ಗೆ ಸಂಬಂಧಿಸಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು, ತಾತ್ಕಾಲಿಕ ಉತ್ತರಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಮೊದಲು ಮೊದಲನೇ ಪ್ರಶ್ನೆಗೆ ಉತ್ತರ ಡಿ ಆಗಿದೆ. ಎರಡನೇದು ಎ ಆಗಿರುತ್ತೆ. ಮೂರನೇ ಪ್ರಶ್ನೆಯ ಉತ್ತರ ಎ. ಹಾಗೆಯೇ ನಾಲ್ಕು ಸಿ, ಐದು ಎ, ಆರು ಡಿ, ಏಳು ಬಿ, ಎಂಟು ಡಿ, ಒಂಬತ್ತು ಸಿ, ಹಾಗೆ ಹತ್ತನೇದು ಎ. ಹನ್ನೊಂದನೇ ಪ್ರಶ್ನೆಯ ಉತ್ತರ ಎ. ಹನ್ನೆರಡು ಸಿ, ಹದಿಮೂರು ಎ, ಹದಿನಾಲ್ಕು ಸಿ, ಹದಿನೈದು ಸಿ, ಹದಿನಾರು ಸಿ, ಹದಿನೇಳು ಎ, ಹದಿನೆಂಟು ಡಿ, ಹತ್ತೊಂಬತ್ತು ಬಿ, ಇಪ್ಪತ್ತು ಬಿ, ಇಪ್ಪತ್ತೊಂದು ಡಿ, ಇಪ್ಪತ್ತೆರಡು ಡಿ, ಇಪ್ಪತ್ತ್ಮೂರು ಸಿ, ಇಪ್ಪತ್ತ್ನಾಲ್ಕು ಡಿ, ಇಪ್ಪತ್ತೈದು ಬಿ, ಇಪ್ಪತ್ತಾರು ಸಿ, ಇಪ್ಪತ್ತೇಳು ಎ, ಇಪ್ಪತ್ತ ಎಂಟು ಬಿ, ಇಪ್ಪತ್ತೊಂಬತ್ತು ಎ, ಮೂವತ್ತು ಸಿ, ಮೂವತ್ತೊಂದು ಸಿ, ಮೂವತ್ತೆರಡು ಡಿ, ಮೂವತ್ತ್ಮೂರು ಎ, ಮೂವತ್ತ್ನಾಲ್ಕು ಡಿ, ಮೂವತ್ತೈದು ಬಿ, ಮೂವತ್ತಾರು ಸಿ, ಮೂವತ್ತೇಳು ಡಿ, ಮೂವತ್ತೆಂಟು ಬಿ, ಮೂವತ್ತೊಂಬತ್ತು ಎ, ನಲವತ್ತು ಬಿ, ನಲವತ್ತೊಂದು ಡಿ, ನಲವತ್ತೆರಡು ಸಿ, ನಲವತ್ತೆರಡು ಸಿ, ನಲವತ್ತ್ಮೂರು ಡಿ, ನಲವತ್ತೈದು ಬಿ, ಸಾರಿ, ನಲವತ್ತ್ನಾಲ್ಕು ಬಿ, ನಲವತ್ತ್ನಾಲ್ಕು ಬಿ ಆದಮೇಲೆ ನಲವತ್ತೈದು ಎ, ನಲವತ್ತಾರು ಎ, ನಲವತ್ತೇಳು ಸಿ, ನಲವತ್ತೆಂಟು ಡಿ, ನಲವತ್ತೊಂಬತ್ತು ಡಿ, ಐವತ್ತು ಸಿ, ಐವತ್ತೊಂದು ಎ, ಐವತ್ತೆರಡು ಬಿ, ಐವತ್ತ್ಮೂರು ಡಿ, ಐವತ್ನಾಲ್ಕು ಎ, ಐವತ್ತೈದು ಸಿ, ಐವತ್ತಾರು ಸಿ, ಐವತ್ತೇಳು ಬಿ, ಐವತ್ತೆಂಟು ಸಿ, ಐವತ್ತೊಂಬತ್ತು ಡಿ, ಅರವತ್ತು ಎ, ಅರವತ್ತೊಂದು ಸಿ, ಅರವತ್ತೆರಡು ಎ, ಅರವತ್ತ್ಮೂರು ಎ, ಅರವತ್ತ್ನಾಲ್ಕು ಬಿ, ಅರವತ್ತೈದು ಎ, ಅರವತ್ತಾರು ಸಿ, ಅರವತ್ತೇಳು ಬಿ, ಅರವತ್ತೆಂಟು ಡಿ, ಅರವತ್ತೊಂಬತ್ತು ಎ, ಎಪ್ಪತ್ತು ಬಿ, ಎಪ್ಪತ್ತೊಂದು ಸಿ, ಎಪ್ಪತ್ತೆರಡು ಸಿ, ಎಪ್ಪತ್ತ್ಮೂರು ಸಿ, ಎಪ್ಪತ್ನಾಲ್ಕು ಬಿ, ಎಪ್ಪತ್ತೈದು ಎ, ಎಪ್ಪತ್ತಾರು ಬಿ, ಎಪ್ಪತ್ತೇಳು ಡಿ, ಎಪ್ಪತ್ತೆಂಟು ಬಿ, ಸಾರಿ, ಎಪ್ಪತ್ತೇಳು, ಎಪ್ಪತ್ತೆಂಟು ಸಿ, ಎಪ್ಪತ್ತೊಂಬತ್ತು ಬಿ, ಎಂಬತ್ತು ಸಿ, ಎಂಬತ್ತೊಂದು ಡಿ, ಎಂಬತ್ತೆರಡು ಡಿ, ಎಂಬತ್ತ್ಮೂರು ಎ, ಎಂಬತ್ನಾಲ್ಕು ಸಿ, ಎಂಬತ್ತೈದು ಬಿ, ಎಂಬತ್ತಾರು ಎ, ಎಂಬತ್ತೇಳು ಸಿ, ಎಂಬತ್ತೆಂಟು ಎ, ಎಂಬತ್ತೊಂಬತ್ತು ಸಿ, ನಂತರ ತೊಂಬತ್ತು ಸಿ. ಇಷ್ಟು ಮ್ಯಾಟ್ ಪ್ರಶ್ನೆಯ ತಾತ್ಕಾಲಿಕ ಕೀ ಉತ್ತರ ಆಗಿದೆ. ಇದರಲ್ಲಿ ಈ ಪ್ರಶ್ನೆ ಪತ್ರಿಕೆಯ ಒಂದು ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ಮುಂದಿನ ವಿಡಿಯೋದಲ್ಲಿ ವಿವರಣಾತ್ಮಕವಾಗಿ ಈ ಮಾಹಿತಿಯನ್ನು, ಉತ್ತರಗಳನ್ನು ಹೇಗೆ ಬರುತ್ತೆ ಅನ್ನೋದನ್ನು ಹಂಚ್ಕೊಳ್ಳೋಣ. ಸಾಧ್ಯವಾದಷ್ಟು ಈ ವಿಡಿಯೋಕ್ಕೆ ವಿಡಿಯೋಕ್ಕೆ ಸಂಬಂಧಿಸಿದಂತೆ ಕಮೆಂಟ್ ಮಾಡಿ, ಏನಾದರೂ ಗೊಂದಲಗಳಿದ್ದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ಕೊಳ್ತಾ ಧನ್ಯವಾದಗಳು.